ಪ್ರತಿ ಸಲ ಮಾಧ್ಯಮದಲ್ಲಿ ಮಾತಾಡ್ತಿರೋದು ತಾಕತ್ತು ದಮ್ಮಂತೀನಿ ಈಗ ನಾನು ಕೇಳ್ತೀನಿ ನಾನು ಮಂತ್ರಿ ಆಗಿ ಕೇಳ್ತಾ ಇದ್ರಿ ನಿಮ್ ತಾಕತ್ತು ದಮ್ಮಿದ್ರೆ ಇದು ಸಾಬೀತುಪಡಿಸಿ ಒಂದ್ ಬಿಜೆಪಿ ಬಿಜೆಪಿಯವರು ಕೊಟ್ಟಿದ್ರೆ ನಾನು ರಾಜಕೀಯಿಂದ ನಿರೋಧಿ ತಗೊಂಡಿನಿ ಇವತ್ ಸಂಜೆನೆ ಹೋಗಿ ರಾಜ್ಪಾಲರಿಗೆ ನಾನು ರಾಜೀನಾಮೆ ಕೊಡ್ತೀನಿ ಈ ಮಾತನ್ನ ಮನೆ ಮುಖ್ಯಮಂತ್ರಿ ಮುಂದೆ ಅಂತಾರದು ಬಡೂ ಬಡೂರ್ ಬಗ್ಗೆ ಸಿದ್ದರಾಮಯ್ಯ ಅವ್ರ ಮಾತ್ರ ಕಾಲಿಜಿನ ಮಾತಾಡ್ತೀನಿ ಏನ್ರಿ ಮಾಡಿದೀರ ಯಾವತ್ತನ ಬಿಜೆಪಿ ಅವರು ಯಾವತ್ತನ ಕಾಂಗ್ರೆಸ್ ಪಕ್ಷದ ಇತಿಹಾಸ ತಂದು ನೋಡಿ ನೀವು ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಜನಗಳು ಮುಂದೆ ಹೋದ್ರೆ ಸಾಧ್ಯನ ತೋರಿಸಿ ಮತ ಕೇಳ್ತಾರೆ ನಾವ್ ಹಿಂಗ್ ಮಾಡಿದೀವಿ ಮುಂದೆ ನಮ್ ಸರ್ಕಾರ ಬಂದ್ರೆ ಹಿಂಗ್ ಮಾಡ್ತೀವಂತ ಯಾವತ್ತನ ಬಿಜೆಪಿ ಅವರು ಸಾಧನೆ ಹೇಳಿದಾರ ಬರೀ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ಸಾಧನೆ ಸೊನ್ನೆ ಇದೇ ಪ್ರಧಾನ ಮಂತ್ರಿಗಳು ಹದಿನೈದು ಸಾವಿರ ಎಲ್ಲ ಅಕೌಂಟಲ್ಲಿ ಹಾಕ್ತೀರಂದ್ರಿ ಒಂದ್ ಹತ್ತು ರೂಪಾಯಿ ಒಂದ ಅಕೌಂಟಲ್ಲಿ ಹಾಕಿ ಸಾಧ್ಯ ಆಗಿಲ್ಲ ಹೇಳ್ರಿ ಸಾಧನೆ ಹೇಳಿ ನೀವು ಬರೇ ಹಿಂದೂ ಮುಸಲ್ಮಾನ್ ಆಮೇಲೆ ಮನೆ ಮುಖ್ಯಮಂತ್ರಿ ಬನ್ನಿ ಯತ್ನಾಳ್ ಹೇಳಕ್ ಬಯಸ್ತಾ ಇದೀನಿ ನಮ್ಮ ಸಮಾಜದಲ್ಲಿ ಇವತ್ತೇನು ಹಿಂದೂ ಮುಸಲ್ಮಾನ್ ಅಂತ ಬಿಜೆಪಿ ಹೇಳ್ತಾರೆ ನಮ್ ಮುಸ್ಲಿಂ ಸಂಬಂಧ ಧರ್ಮದಲ್ಲಿ ಯಾವತ್ತು ಜಾತಿ ಭೇದ ಮಾಡಕ್ ನಮ್ಮ ಸಮಾಜ ಮುಸ್ಲಿಂ ಧರ್ಮದಲ್ಲಿ ಹೇಳಿಲ್ಲ ಮಸಬ್ ನೈ ಸಿಕಾತ ಆಪಸ್ ಮೇ ಬೈರತ್ನ ಹಿಂದಿ ಹೇ ಹಮ್ ಹಿಂದೂಸ್ತಾನ್ ಅಮರ ಸಾರೇ ಜಾ ಜಾ ಹಿಂದುಸ್ತಾನ್ ಅಮರ ನಮ್ ಇಸ್ಲಾಂ ಧರ್ಮ ನಮ್ಗೆ ಹೇಳಿ ಕೊಡೋದು ಬಿಜೆಪಿ ರಂಗಲ್ಲ ಇದೇ ಮಾನ್ಯ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದ್ಮೂರಲ್ಲಿ ಮುಖ್ಯಮಂತ್ರಿ ಆಗಿದ್ರು ಮೊದಲೇ ಬಾರಿ ಜನ ಬಹಳ ನಿರೀಕ್ಷೆ ಇಟ್ಟಿದ್ರು ಎರಡ್ ಸಾವಿರದ ಎಂಟಲ್ಲಿ ಬಿಜೆಪಿ ಸರ್ಕಾರ ಬಂದಾದ್ಮೇಲೆ ನಾವು ಕಾಂಗ್ರೆಸ್ ಸರ್ಕಾರ ನೋಡಾಗಿದೆ ಬಿ ಜನತಾದಳ ಸರ್ಕಾರ ನೋಡಾಗಿದೆ ಈ ಬಿಜೆಪಿ ಸರ್ಕಾರ ಇವರಿಬ್ಬರಿಗಿಂತ ಒಳ್ಳೆ ಅಭಿವೃದ್ಧಿ ಕೆಲಸ ಮಾಡಬಹುದಂತ ಜನ ನಿರೀಕ್ಷೆ ಇಟ್ಟು ಎರಡ್ ಸಾವಿರದ ಎಂಟಲ್ಲಿ ಯಾವತ್ತು ಬಿಜೆಪಿ ಇದುವರೆಗೂನು ಇದುವರೆಗೂನು ಬಿಜೆಪಿಗೆ ಕರ್ನಾಟಕ ಜನ ಮ್ಯಾಂಡೇಟ್ ಕೊಟ್ಟಿಲ್ಲ ಮ್ಯಾಂಡೇಟ್ ಕೊಟ್ಟಿಲ್ಲ ಎರಡ್ ಸಾವಿರದ ಹತ್ತಲ್ಲಿ ಕುಮಾರಸ್ವಾಮಿ ಅಧಿಕಾರ ಕೊಟ್ಟಿಲ್ಲ ಅಂತ ಕಾರಣಕ್ಕೆ ನೂರ ಹತ್ತು ಸೀಟ್ ಬಂತು ಆಪರೇಷನ್ ಕಮಲ ಮಾಡಿ ಸರ್ಕಾರ ಮಾಡಿದ್ರು ಜನ ಬಹಳಷ್ಟು ನಿರೀಕ್ಷೆ ಇಟ್ಟಿದ್ರು ಈ ಬಿಜೆಪಿ ಯಡಿಯೂರಪ್ಪ ಅವರು ಒಳ್ಳೆ ಸರ್ಕಾರ ಅಂತ ಇದೇ ಯಡಿಯೂರಪ್ಪ ಅವರು ಕೌನ್ಸಿಲ್ ಉಗ್ರಪ್ಪ ಅವರು ಒಂದು ಪ್ರಶ್ನೆ ಕೇಳ್ತಾರೆ ಸಾರ್ ರೈತರ ಕಷ್ಟದಲ್ಲಿದ್ದಾರೆ ರೈತರು ಸಾಲನ ಮನ್ನಾ ಮಾಡಿ ಅಂತದಕ್ಕೆ ಏನಾದ್ರು ಯಡಿಯೂರಪ್ಪ ಅವರು ರೈತರು ಸಾಲ ಮನ್ನಾ ಮಾಡಕ್ಕಾಗಲ್ಲ ನಂತ ಪ್ರಿಂಟಿಂಗ್ ಮಿಷಿನ್ ನೋಟಿಲ್ಲ ಅಂದ್ರು ಇವ್ರಿಗೆ ಬಡವ್ರ ಬಗ್ಗೆ ಕಾಲೇಜಿನ ಇದೇ ಸಿದ್ದರಾಮಯ್ಯ ಎರಡ್ ಸಾವಿರದ ಹದ್ಮೂರಲ್ಲಿ ಮುಖ್ಯಮಂತ್ರಿ ಆದ್ರು ಒಂಬತ್ತು ಸಾವಿರ ಕೋಟಿಯನ್ನ ರೈತರ ಸಾಲ ನಮ್ಮನ್ನ ಮಾಡಿದ್ರು ಅದು ಯಾವಿದ್ರು ಸಿದ್ದರಾಮಯ್ಯ ಅವರು ದಯ ಮಾಡಿದೆಲ್ಲ ಅರ್ಥ ಮಾಡಬೇಕ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಅರ್ಥ ಮಾಡ್ಕೊಂಡ್ ಈ ಪರೇ ಮಾತು ಬಿಜೆಪಿಯವ್ರೇ ಸುಳ್ಳು ಮಾತು ಸುಳ್ಳು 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 ಎಲ್ಲ ನಾವು ಹುಟ್ಟಿದ್ರಂದ್ರೆ ಅವ್ರ ಮನೆಯಿಂದಲೇ ಚಾಲನೆ ಆಗಿರೋದು ಬಿಜೆಪಿಯ ಮನೆಯಿಂದಲೇ ಸುಳ್ಳು ಚಾಲನೆ ಆಗಿರೋದು ದಯಮಾಡಿ ಅವ್ರು ನಾನು ನಮ್ಮಕ್ಕೆ ಹೋಗ್ಬೇಡಿ ಕಾಂಗ್ರೆಸ್ ಪಕ್ಷ ಒಂದೇ ಪಕ್ಷ ಎಲ್ಲಾ ಸಮಾಜವರ್ಗವ್ರಿಗೂ ಯಾವ್ದಾರ ಪಕ್ಷ ಆಗ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಬೇಕಾಗಿದೆ ನಮ್ಮ ನಾಯಕರಾದಂತಹ ಸಿದ್ದರಾಮಯ್ಯ ಅವರು ಈ ಗ್ಯಾರಂಟಿಗಳಲ್ಲೇ ಅಲ್ಲಿ ಇಷ್ಟೆಲ್ಲ ಯೋಜನೆಯನ್ನ ಕೊಡ್ತಾ ಇದ್ದ ತಾವೆಲ್ಲ ಅರ್ಥ ಮಾಡ್ಬೇಕು ಇದೇ ಬಿಜೆಪಿ ಅವ್ರಗೊಂಡ್ ಮಾತು ಕೆಳಗೆ ಬಯಸ್ತಾ ಇದ್ದೀನಿ ದಯಮಾಡಿ ಐದು ನಿಮಿಷ ಐತೆ ತಗೊಂಡಿದ್ದೀನಿ ದಯಮಾಡಿ ತಪ್ಪಾಗಿ ಭಾವಿಸ್ಬಾರ್ದು ಏಕೆಂದ್ರೆ ಈ ವಿಚಾರಗಳು ಎಲ್ ಬೆಳ್ಳೇಬೇಕಾಗ್ತದೆ ಇಂಥ ವಿಗಯಕ್ಕೆ ಅವಕಾಶ ನಮ್ಗೆ ಸಿಕ್ಕಲ್ಲ ನಮ್ಗೆ ಇದೇ ಸಿದ್ದರಾಮಯ್ಯ ಅವರು ಎರಡ್ ಸಾವಿರದ ಹದಿನಾರಲ್ಲಿ ಬೆಂಗ್ಳೂರಲ್ಲಿ ತೆಲ್ಲ ನೋಡಿರ್ಬೋದು ಬೆಂಗಳೂರು ಸಿಟಿ ಹೆಂಗಂತ ಅಲ್ಲಿ ಆಟೋ ಚಾಲಕರು ಬಿಡಿ ವ್ಯಾಪಾರ ಮಾಡೋರು ಬಹಳ ಜನ ಇದ್ದಾರೆ ಅವ್ರಿಗೂ ಒಂದು ಸ್ವಂತ ಮನೆ ಆಗಲಿ ಅಂತ ಮನೆ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಹದಿನಾರಲ್ಲಿ ಒಂದು ಸಾವಿರದ ಇಪ್ಪತ್ತ್ ಎಕರೆ ಜಾಗ ಕೊಟ್ಟರು ಎಷ್ಟು ಸಾವಿರದ ಇಪ್ಪತ್ತ್ ಎಕರೆ ಜಾಗ ಕೊಟ್ಟರು ಅವ್ರಿಗೆ ಕಡಿಮೆ ಇದ್ದಲ್ಲಿ ಒಂದು ಮನೆ ಮಾಡಿಕೊಡ್ಬೇಕು ಆಟೋ ಚಾಲಕರು ಇದಾರೆ ಬೀದಿ ವ್ಯಾಪಾರ ಮಾಡೋರು ಅಂತ ಹೇಳ್ಬಿಟ್ಟು ಆರು ಸಾವಿರ ನಾನ್ ನಿಗದಿ ಮಾಡಿದ್ರು ಎಷ್ಟು ಆರು ಲಕ್ಷಕ್ಕೆ ನಿಗದಿ ಮಾಡಿ ಒಂದು ಮನೆ ಆಗ್ಬೇಕು ಅವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತದೆ ರಾಜ್ಯ ಸರ್ಕಾರದಿಂದ ಇಂದ ಎರಡು ಲಕ್ಷ ಎಸ್ ಸಿ ಎಸ್ ಟಿ ಕೊಡ್ತೀವಿ ಬರೀ ಎರಡು ಲಕ್ಷ ಕೊಟ್ಟರೆ ಅವ್ರ ಮನೆ ಆಗ್ತದೆ ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಸ್ಕೀಮ್ ಅನ್ನ ತಂದ್ರು ಎರಡ್ ಸಾವಿರದ ಹದಿನಾರಲ್ಲಿ ಇದೇ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಹದಿನೆಂಟಲ್ಲಿ ಬಿಜೆಪಿ ಸಮ್ಮಿಶ್ರ ಸರ್ಕಾರ ಬಂತು ಬಿಜೆಪಿ ಸರ್ಕಾರ ಬಂದಾಗ ಬಿಜೆಪಿ ಸರ್ಕಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತಲ್ಲಿ ಮಾನ್ಯ ಬಸವರಾಜ್ ಬೊಮ್ಮಾಯಿ ಅವರು ರಿವ್ಯೂ ಮಾಡಿ ರಿವ್ಯೂ ಮಾಡ್ಬಿಟ್ಟು ಬಿಜೆಪಿ ಅವ್ರಿಂದ ಅರ್ಥ ಮಾಡ್ಕೊಂಡ್ ಬೇಕಾಗ್ತದೆ ಬಡವ್ರ ಬಗ್ಗೆ ಎಷ್ಟು ಕಾಲೇಜಿ ಇಟ್ಕೊಂಡಿದೀರಿ ಅಂತ ಅರ್ಥ ಮಾಡ್ಕೊಂಡ್